ಹಲೋ.
ಸರ್, ಹೇಳಿ ಸರ್, ಕೇಳಿಸ್ತಿದೆ.
ಲೈನಲ್ಲಿ ಹೇಳ್ತೀನಿ, ಯಾಕೆಂದರೆ ಅದು ಇವಾಗ ಅಪ್ಲೋಡ್ ಮಾಡಿದ ಕಾರಣ ಅವಾಗ ನಿಮ್ಮ ಕಾಲ್ ರೆಕಾರ್ಡ್ ಆಗ್ತಿದೆ.
ಹೌದು ಹೌದು ಸರ್.
ಯಾಕೆಂದರೆ ಇವಾಗ ಅದು ತಕ್ಷಣ ಸೇಲ್ ಆದ ಕಾರಣ ಇವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಯಾಕೆಂದರೆ ತುಂಬ ಜನ ಕಾಲ್ ಮಾಡ್ತಿದ್ದಾರೆ.
ಹೌದು ಹೌದು ಸರ್, ಗೊತ್ತು.
ಸೊ ನಾನು ಇವಾಗ ಕಾಲ್ ರೆಕಾರ್ಡ್ ಮಾಡ್ತಾ ಇದ್ದೇನೆ. ನಿಮ್ಮ ಮಾಹಿತಿಯಲ್ಲಿ ಯಾವ ಜಿಲ್ಲೆ, ಯಾವ ಊರು,
ಸರ್, ಬ್ಯಾಂಗ್ಳೂರ್.
ನಿಮ್ಮ ಹೆಸರು?
ನವೀನ್ ಅಂತ.
ಬೆಂಗಳೂರಲ್ಲಿ ಎಲ್ಲಿಯಪ್ಪ ನಿಮ್ಮದು?
ಸರ್?
ನಿಮ್ಮದು ಬೆಂಗಳೂರಲ್ಲಿ ಎಲ್ಲಿ ನವೀನ್ ಅವರೇ?
ಬೆಂಗಳೂರಲ್ಲ ಸರ್, ನಮ್ದು 8ನೇ ಮೈಲಿ ಸರ್.
ನಿಮ್ಮದು ಪ್ರಾಪರ್ ಎಲ್ಲಿ ಹೇಳಿ?
Proper sir Chikkamagaluru sir.
ನೀವು ಬೆಂಗಳೂರಲ್ಲಿ ಇವಾಗ ಇರೋದಾ? ಏನು ಕಲಿತಾ ಇದ್ದೀರಾ ಜಾಬ್ ಹೇಗೆ?
ಹಾಂ, ಬೆಂಗಳೂರಲ್ಲಿ ಕೆಲಸ ಮಾಡೋದು ಸರ್ ನಾನು. ಸೆಕ್ಯೂರಿಟಿ ಕೆಲಸ ಮಾಡೋದು ಬೆಂಗಳೂರು.
ಏನು?
ಬೆಂಗಳೂರಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತೀನಿ ಸರ್.
ಹೌದಾ, ಆಗಲಿ, ಒಳ್ಳೇದಾಗಲಿ, thank you. ಇದಿವಾಗ ಏನಪ್ಪ ಅಂದ್ರೆ ನವೀನ್ ಅವರೇ, ಇವಾಗ ಬೆಂಗಳೂರಲ್ಲಿ ನೀವು ಇರೋದು, ಚಿಕ್ಕಮಗಳೂರು ನಿಮ್ಮ ಊರು ಪ್ರಾಪರ್?
ಹೌದು ಸರ್.
ಚಿಕ್ಕಮಗಳೂರಲ್ಲಿ ಯಾವ ತಾಲೂಕು?
ಚಿಕ್ಕಮಗಳೂರು ಸರ್, ಚಿಕ್ಕಮಗಳೂರೇ.
ಹ್ಞೂ, ಓಕೆ, ಪರವಾಗಿಲ್ಲ, ಇರಲಿ. ಇವಾಗ ಬೆಂಗಳೂರಲ್ಲಿ ನೀವು ಇರೋದಾ?
ಹೌದು ಸರ್, ಬೆಂಗಳೂರಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತೀನಿ.
ಬೆಂಗಳೂರಲ್ಲಿ ಎಲ್ಲಿ? ಹ್ಞೂ, thank you. ಬೆಂಗಳೂರಲ್ಲಿ ಎಲ್ಲಿ?
ಬೆಂಗಳೂರು ಜಾಲಹಳ್ಳಿ ಕ್ರಾಸ್ ಸರ್.
ಸರಿ, ಓಕೆ. ನವೀನ್ ಅವರು ಇವಾಗ ಗಾಡಿ ಬೇಕಿದ್ರೆ ಅಮೌಂಟ್ ಹಾಕಿ. ಫೋನ್ಪೇ ನಂಬರ್ ಹೇಳಬೇಕಾ?
ಹಾಂ, ಹೇಳಿ ಸರ್.
89 ಲೈನಲ್ಲೇ ಹಾಕಿ ಆಯಿತಾ, ಯಾಕೆಂದರೆ ಕಾಲ್ ರೆಕಾರ್ಡಿಂಗಲ್ಲಿದೆ. ಇವಾಗ ಈ ಕಾಲ್ ರೆಕಾರ್ಡಿಂಗ್ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ.
ಹೌದು ಸರ್, ಹೌದು ಸರ್. ಈಗ ನಾನು ಒಂದು 1000 ರೂಪಾಯಿ ಹೇಳಿ ಸರ್, ಅದು ಅಡ್ವಾನ್ಸ್ ಹಾಕ್ಬಿಡ್ತೀನಿ ಈಗ.
ಯಾಕೆಂದರೆ ಅಡ್ವಾನ್ಸ್ ಅಲ್ಲ, ನೀವೊಂದು 10,000 ಆದರೂ ಹಾಕಬೇಕಾಗ್ತದೆ. ಯಾಕೆಂದರೆ ಇವಾಗ ಬೇರೆ ತುಂಬ ಎಂಕ್ವೈರಿ ಇರುವ ಕಾರಣ ಇವಾಗ ಸ್ಪಾಟ್
ಅಲ್ಲ ಇಲ್ಲ ಸರ್, ಈಗ ನನ್ನ ಹತ್ರ ಅಡ್ವಾನ್ಸ್ ಮಾಡ್ತೀನಿ, ಬೆಳಗ್ಗೆ ಬೇಕಾದ್ರೆ ಅಮೌಂಟ್ ಹಾಕ್ಕೊಡ್ತೀನಿ ಸರ್. ಈಗ ಕ್ಯಾಶ್ ಇರೋದು, ಕ್ಯಾಶ್ ಇದೆ, ಬಟ್ ಅಕೌಂಟಲ್ಲಿ ಇರೋದು ಅಷ್ಟಿದೆ ಅವತ್ತು.
ಅಮೌಂಟ್ 1,000 ರೂಪಾಯಿ ಅಮೌಂಟಿಗೆ ಪವರ್ ಇಲ್ಲ ಸರ್ ನಮ್ಮ ಸಂಸ್ಥೆಯಲ್ಲಿ.
ಹೌದಾ?
1 ರೂಪಾಯಿ ಮಾಡಿದರೆ ಅಡ್ವಾನ್ಸ್ ಅಡ್ವಾನ್ಸೇ, ಬಟ್ ನಮ್ಮ ಸಂಸ್ಥೆಯಲ್ಲಿ ಮಿನಿಮಮ್ ಆದರೂ ನಿಮಗೆ 3,000 ಮಾಡಬೇಕಾಗ್ತದೆ. ನೀವು ಈ ಆಫರ್ ಬಗ್ಗೆ ನಮ್ಮ ನಾರ್ಮಲ್ ವಿಡಿಯೋದಲ್ಲಿ ಹಾಕಿದಾಗ ನಿಮಗೆ 1,000 ಎಲ್ಲ ಆಗುತ್ತೆ, ಬಟ್ ಆಫರ್ ಆಗಿದ ಕಾರಣ ಮಿನಿಮಮ್ 3,000 ನೀವು ಹಾಕಬೇಕಾಗ್ತದೆ, 3,000 ಹಾಕಬೇಕಾಗ್ತದೆ.
ಓಕೆ ಸರ್, ಆಯಿತು ಕೊಡಿ ಸರ್, ನಾನು ಹಾಕ್ಕೊಡ್ತೀನಿ.
89 71
89 71
60
60
55
55.
38. ಹೆಂಗೆ ಬರುತ್ತೆ ಹೆಸರು?
ಏನು ಬರುತ್ತೆ ಸರ್ ನೇಮ್ ಇದು?
ಹೆಂಗೆ ಬರುತ್ತೆ ಹೆಸರು?
ಹಾಂ, ಚೆಕ್ ಮಾಡಿದೆ ಸರ್, ನಮ್ಮದು ಸೆಟ್ ಕಟ್ ಮಾಡಿಬಿಟ್ಟೆ ಮಾಡ್ಬೇಕು ಸರ್ ಅದಕ್ಕೆ.
ಏ, ಲೈನಲ್ಲಿ ಮಾಡಿದರೆ ಒಳ್ಳೆ ಇದ್ದಿತ್ತು ರೀ, ನಮ್ಮದು ಕಾಲ್ ರೆಕಾರ್ಡಿಂಗಲ್ಲಿದೆ.
ಹೌದಾ?
ಹಾಗೆ ಹಾಕ್ಬಿಟ್ಟು ಲೈನಲ್ಲಿ ಆಗ್ತದಲ್ಲ, ಎಲ್ಲರೂ ಹಾಕ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಹಾಂ, ಯಾಕೆಂದರೆ ಯಾರಿಗೆ ಮಾರಾಟವಾಗಿದೆ ಅಂತ ನಮಗೆ ಅಪ್ಲೋಡ್ ಮಾಡಬೇಕಿದ್ದು ಆಫರ್ ಅಲ್ವಾ, ತಕ್ಷಣ ಸೇಲಾದ ಕಾರಣ ಆ ಜನಗಳಿಗೆ ಅನುಮಾನ ಬರುವುದು ಅಥವಾ ಬೇಜಾರಾಗುವುದು ಇವೆಲ್ಲ
ಇದು ಕೊಡು, ಕೊಡಪ್ಪ. ಒಂದು ನಿಮಿಷ. ಹಾಂ, ಆಯ್ತು ಆಯ್ತು ಸರ್. ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನಿಮ್ಮ ಬಗ್ಗೆ ನಾನು ತುಂಬ 2 ವರ್ಷದಿಂದ ನೋಡ್ತೀನಿ, ಅದೆಲ್ಲ ಏನಿಲ್ಲ ಸರ್. 89.
ಅಲ್ಲ, ನಿಮಗೆ ಇದೆ, ಉಳಿದವರಿಗೆ ಈ ಮಾಹಿತಿ ಎಲ್ಲ ಹೋಗಬೇಕಲ್ಲ.
ಹಾಂ, ಹೌದು ಸರ್, ಖಂಡಿತ ಸರ್.
ಹಾಂ, 89 60
8971. ಒಂದು ನಿಮಿಷ ಸರ್, ಟೈಪ್ ಮಾಡ್ತಾ ಇದೀವಿ. 8971.
60
ಆಯ್ತು, 8971 60 55
60 55 38. ಹೆಂಗೆ ಬರುತ್ತೆ ಫೋನ್ಪೇಲಿ ಹೆಸರು ಹೆಂಗೆ ಬರುತ್ತೆ ನವೀನ್ ಅವರೇ?
5538.
ಫೋನ್ಪೇಲಿ ಹೆಸರು ಹೆಂಗೆ ಬರುತ್ತೆ ನವೀನ್ ಅವರೇ?
ಒಂದು ನಿಮಿಷ sir. SHARAFUDDIN S sir.
S S, ಅದಕ್ಕೆ ಹಾಕ್ಬಿಡಿ.
ಒಂದು ನಿಮಿಷ, ಒಂದು ಸೆಕೆಂಡ್, ಪೇ ಮಾಡ್ತಾ ಇದ್ದೀನಿ.
ಅದ್ರಲ್ಲೆಲ್ಲ.
ಯಾವ್ದು ಬೇಗ ಹಾಕು, ಲೈವಲ್ಲಿ ಇರ್ತಿರೋದು.
ಏನಾಯಿತು ನವೀನ್ ಅವ್ರು, ಆಗ್ತಾ ಇದ್ದೀರಾ?
ಹ್ಞೂ ಸರ್, ಹಾಕ್ತಾ ಇದೀನಿ.
ಒಳ್ಳೆ ಗಾಡಿ. ನಿನ್ನೆ ಅದೃಷ್ಟ ಬೇರೆ ಬಳ್ಳಾರಿ ಅವರಿಗಿತ್ತು, ಇವತ್ತಿನ ಅದೃಷ್ಟ ನಿಮಗಿದೆ.
ನಾನು ನನ್ನ ಪಾಸ್ವರ್ಡ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ಕಾಲ್ ಕಟ್ ಮಾಡಬಾರ್ದು, ಲೈನಲ್ಲಿ ಇರಬೇಕು ನೀವು.
ಇಲ್ಲ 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 ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್. ಅದು ನನ್ನ ನಮ್ಮ ವೈಫ್ ನಂಬರಿಂದ ಸೆಂಡ್ ಆಗ್ತಿದೆ.
ಕಾಲ್ ರೆಕಾರ್ಡಿಂಗಲ್ಲಿದೆ, ವಿದಿನ್ 10 ಮಿನಿಟ್ಸಲ್ಲಿ ಇವಾಗ ವೀಡಿಯೋ ಅಪ್ಲೋಡ್ ಆಗುತ್ತೆ ಯೂಟ್ಯೂಬಲ್ಲಿ.
ನಾನು ನನ್ನ ಪಾಸ್ವರ್ಡ್ ಹೊಡೆದೆ.
ಕಾಲ್ ರೆಕಾರ್ಡಿಂಗಲ್ಲಿದೆ, ವಿದಿನ್ 10 ಮಿನಿಟ್ಸಲ್ಲಿ ಅಪ್ಲೋಡ್ ಆಗುತ್ತೆ ವಿಡಿಯೋ.
ಓಕೆ ಸರ್, ಆಗಿದೆ ಸರ್,
ಚೆಕ್ ಮಾಡ್ತೇನೆ ರೀ.
ಆಗಿದೆ ಸರ್,
ಬರಲಿಲ್ಲಲ್ಲ. ಗೂಗಲ್ ಪೇನಾ ಫೋನ್ ಪೇನಾ?
ಬಂದಿದೆ ಸರ್. ನನ್ನ ಸರ್ ಫೋನ್ ಪೇ ಮಾಡಿದೆ ಸರ್.
ಒಂದು ನಿಮಿಷ ಹಂಗೆ ಚೆಕ್ ಮಾಡ್ತೇನೆ. White.
Google Pay.
Google ಪೇನಾ? Google Pay sir.
ಏ ಕರೆಕ್ಟ್ ಹೇಳ್ಬೇಕಪ್ಪ ನೀವು. ಪರವಾಗಿಲ್ಲ, ಇರಿ ಒಂದು ನಿಮಿಷ ಹಂಗೆ.
ಬಂದಿದೆ ಸರ್.
3000ನಾ?
ಹೌದು ಹೌದು ಸರ್,
ಕಾವ್ಯ ನವೀನ್.
ಹೌದು ಹೌದು ಸರ್, ಕಾವ್ಯ ನೇಮ್ ಬಂದಿದೆ ಸರ್, ನಮ್ಮ ವೈಫ್ ಹೆಸರು
ನವೀನ್ ಅವರೇ, thank you, thank you, thank you. ನಮ್ಮ ಒಂದು ಸಂಸ್ಥೆ ಮೇಲೆ ಇಟ್ಟಿರೋ ನಂಬಿಕೆ ಏನಿದೆ ಅಂತ ನಮಗೆ ಲೈವಲ್ಲೇ ಗೊತ್ತಾಯಿತು. ಎಷ್ಟು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಿ ನವೀನ್ ಸರ್ ನೀವು?
ಸರ್. ನಾನು ಒಂದು 2 ವರ್ಷದಿಂದ ನಿಮ್ಮ ಲೈಕ್ ಮಾಡ್ಕೊಂಡು ನಾನು ನಿಮ್ದು ಇದೆಲ್ಲ ನೋಡ್ತಾ ಇದ್ದೀನಿ, ನಿಮ್ಮ ಗ್ರೂಪಲ್ಲೂ ಇದ್ದೀನಿ.
2 ವರ್ಷದಲ್ಲಿ ನಿಮಗೆ ಹೇಗೆ ಅನಿಸಿದೆ ನಮ್ಮ ಸಂಸ್ಥೆಯ ಮೇಲೆ?
ತುಂಬಾ ಇದಿದೆ ಸರ್, ನಿಮ್ದು ಮಾತು ನಡೆ ನುಡಿ ಮೇಲೆ ತುಂಬಾ ವಿಶ್ವಾಸ ಇದೆ. ಎಲ್ಲೆಲ್ಲಿಂದ Ballari ಹುಬ್ಳಿಯಿಂದ ಎಲ್ಲ ತಗೊಳ್ತಾರೆ ನಿಮ್ಮ ಮಾತಿನ ಗೌರವ ಕೊಟ್ಟು.
Thank you, thank you, thank you, thank you. ಮತ್ತೇನ
ಇದಕ್ಕೆ ನಾನು ನಿನ್ನೆ ನೋಡಿದೆ ಸರ್, ನಾನು ಹೀರೋ ಮಾಸ್ಟರ್ ತಗೊಳ್ಳೋಣ ಅಂತ ನೋಡಿದೆ, ಬಟ್ ನಾನು ಫೋನ್ ಮಾಡಿದಾಗ ಗಾಡಿ ಸೋಲ್ಡ್ ಆಗಿದೆ ಅಂದ್ರು.
ಆಗಿದೆ ಆಗಿದೆ.
ಅದಕ್ಕೆ ಇವತ್ತು ನೀವು ಪೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಿಮ್ಮ ವಿಡಿಯೋಗೋಸ್ಕರ ನಾನು ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಆಗ video ಬರ್ತಿದ್ದಂಗೆ ಫಸ್ಟ್ ಕಾಲ್ ಮಾಡಿದೆ ಸರ್.
Thank you, thank you. ಮತ್ತೇನಪ್ಪ ಅಂದರೆ ಇದು ಏನೋ ಇಲ್ಲಿ ಕೊರಟಪ್ ಮರ್ತೋಯ್ತು ನನಗೆ. ಮತ್ತೇನಪ್ಪ ಅಂದರೆ ಅದೇ ಏನಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತೀರಿ?
ಸರ್
2 ಇಯರ್ಸ್ ಅಲ್ಲ?
ಹೌದು ಸರ್.
ತುಂಬ ಜನರು ಕಂಪ್ಲೇಂಟ್ ಮಾಡ್ತಾರೆ, ನೀವು ಕಾಲ್ ತೆಗಿಯಲ್ಲ, ಕಾಲ್ ತೆಗಿಯಲ್ಲ, ಕಾಲ್ ತೆಗಿಯಲ್ಲ ಅಂತ. ನಿಮ್ಮ ಥರ ಸಾವಿರ ಜನ ಕಾಲ್ ಮಾಡ್ತಾರೆ ಡೈಲಿ.
ಹೌದು. ಅಂದ್ರೆ ಈಗ ನಾವು ಅರ್ಥ ಮಾಡ್ಕೊಬೇಕಲ್ಲ ಸರ್, ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ಟು ನಿಮಗೆ ತುಂಬಾ ಕಾಲ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು ತಾನೆ.
ನಾವು ಎಷ್ಟು
ಅದಕ್ಕೆ ಫಸ್ಟ್ ಆಫೀಸ್ ನಂಬರಿಗೆ ಮಾಡಿದೆ, 71 ಮಾಡ್ಬಿಟ್ಟು ಅದು ಪಿಕ್ ಮಾಡ್ಲಿಲ್ವಲ್ಲ, ನನಗೆ ಗಾಡಿ ಬೇಕಿತ್ತು ಅನ್ನೋ ಉದ್ದೇಶಕ್ಕೋಸ್ಕರ.
ಮಾಡ್ಕೋಬೇಕು.
ಸಾರಿ ಸರ್, ನಿಮ್ಮ ಪರ್ಸನಲ್ ನಂಬರ್ಗೆ ನಾನೇ ಫೋನ್ ಮಾಡಿದೆ.
ಎಷ್ಟು ಕಾಲಪ್ಪ, ನಾವು ಹೆಂಗೆ ಮೈಂಟೈನ್ ಮಾಡೋಣಲ್ಲ.
ಹೌದು ಸರ್.
ಆಗಲಿ, ಒಳ್ಳೆಯದಾಗಲಿ. ಓಕೆ.
ಹೌದು ಸರ್.
ನಾನು ನಿಮಗೆ ಬೆಳಿಗ್ಗೆ ಮಾರ್ನಿಂಗ್ ನಾನು ಕಾಲ್ ಮಾಡ್ತೇನೆ. ಮಾಡಲಿಲ್ಲ ನೀವು ಮಾಡಬೇಡಿ, ಸೆಟಲ್ಮೆಂಟ್ ಮಾಡಬೇಡಿ, ಗಾಡಿ ಕಳಿಸ್ಕೊಡ್ತೇವೆ. ಓಕೆ.
ಓಕೆ ಸರ್, ಆಯ್ತು, thank you sir.
Okay Naveen ಅವರೇ, thank you. ದೇವರು ನಿಮಗೆ ಒಳ್ಳೇದು ಮಾಡಲಿ, ನಮಗೆ ಒಳ್ಳೇದು ಮಾಡಲಿ.